ಕರ್ನಾಟಕ ಸರ್ಕಾರದ ಬಿಜಾಪುರ ಜಿಲ್ಲೆಯ ಜಿಲ್ಲಾಡಳಿತ, ವಿಶೇಷವಾಗಿ ಸಿಂದಗಿ ತಾಲೂಕಿನ ತಹಸೀಲ್ದಾರರು ಒಂದು ಜಿಲ್ಲೆಯ ರಚನೆ ಕುರಿತು ನಿಮ್ಮ ಅಭಿಪ್ರಾಯನ ಪಡೆಯುವ ಸಲುವಾಗಿ 29ಕ್ಕೆ ಸಭೆಯನ್ನು ಕರೆದಿದ್ದೀವಿ. ಇಂಡಿಯನ್ನ ಜಿಲ್ಲಾ ಕೇಂದ್ರವನ್ನಾಗಿಸುವ ಕುರಿತು ನಿಮ್ಮ ಅಭಿಪ್ರಾಯ ಬಂದು ಹಂಚಿಕೊಳ್ಳಬೇಕು ಅನ್ನುವಂತ ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ, ಸಭಾ ಸೂಚನಾ ಪತ್ರವನ್ನು. ನಾನು ತಮ್ಮೆಲ್ಲರ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವಂತಹ MB ಪಾಟೀಲ್ರಿಗೆ ಮೊಟ್ಟ ಮೊದಲಿಗೆ ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಿಜಾಪುರ ಜಿಲ್ಲೆಯನ್ನ ವಿಭಜಿಸುವ ಕುರಿತು ಕರ್ನಾಟಕ ಸರ್ಕಾರದ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ನಿಲುವೇನು? ಕರ್ನಾಟಕದ ಸರ್ಕಾರದ ಎದುರುಗಡೆ ಹೊಸ ಜಿಲ್ಲೆಯ ಪ್ರಸ್ತಾವನೆಗಳು ಇವೆಯೇ? ಪ್ರಸ್ತಾವನೆಗಳು ಇರೋದಾದ್ರ ಯಾವ ಮಾನದಂಡಗಳ ಮೂಲಕ ಹೊಸ ಜಿಲ್ಲೆಯನ್ನ ರಚಿಸುವ ಕುರಿತು ಸರ್ಕಾರ ತೀರ್ಮಾನಿಸಲಿ? ನನಗೆ ಇವರು ಆಡಳಿತ ನಡೆಸ್ತಿದಾರೋ ಮಕ್ಕಳಾಟ ನಡೆಸ್ತಿದಾರೋ ಅನ್ನೋದಕ್ಕೆ ಅರ್ಥ ಆಗ್ತಾ ಇಲ್ಲ. ಒಂದು ತಾಲೂಕಾ ಆಡಳಿತ, ತಾಲೂಕಾ ದಂಡಾಧಿಕಾರಿಗಳು ಒಂದು ಪತ್ರ ಬರೋದು, ಎಲ್ರಿಗೂ ಬಂದು ನಿಮ್ಮ ಅಭಿಪ್ರಾಯ ಕೊಡ್ರಿ, ನಾವು ಇಂಡಿ ಜಿಲ್ಲಾ ಮಾಡ್ತೇವಿ ಅಂತ ಕೇಳೋದ್ರ ಔಚಿತ್ಯ ಏನು? ಅಂದ್ರ ನೀವು ಇನ್ನೊಂದು ಜಿಲ್ಲೆ ಮಾಡ್ತೇವೆ ಅಂತ ಹೇಳೋದ್ರ ಅರ್ಥ ಬಿಜಾಪುರ ಜಿಲ್ಲೆಯನ್ನ ವಿಭಜಿಸ್ತೇವೆ ಅನ್ನುವಂತ ತೀರ್ಮಾನವನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. 13 ತಾಲೂಕಿದೆ ಇವತ್ತು ನಮ್ಮ ಜಿಲ್ಲೆನಲ್ಲಿ. ಈ 13 ತಾಲೂಕನ್ನ ಒಂದ್ ಹೋಗಿ ಎರಡು ಜಿಲ್ಲೆ ಮಾಡ್ತಿರೋ, ಒಂದ್ ಹೋಗಿ ಮೂರು ಜಿಲ್ಲೆ ಮಾಡ್ತಿರೋ? ಈ ವಿಭಜಕ ರಾಜಕಾರಣ ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣಕ್ಕೆ ಮುಳುವಾಗಲಿದೆ. ಈ ಬಿಜಾಪುರ ಜಿಲ್ಲೆ ವಿಭಜನೆ ಮಾಡಬೇಕು ಅಂತ ಆದ್ರೆ ಇವತ್ತಿನ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ತಾಲೂಕುಗಳಲ್ಲಿ ಅಭಿಪ್ರಾಯ ತಗೊಳ್ಬೇಕು. ಎಲ್ಲಾರ ಅಭಿಪ್ರಾಯ ತೆಗೆದುಕೊಳ್ಳುವ ಮೊದಲು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ನಿಲುವೇನು ಅನ್ನುವಂಥದ್ದು ಅವರು ಪ್ರಕಟ ಮಾಡಬೇಕಾಗ್ತದೆ. ಈ ರೀತಿ ನೇರವಾಗಿ ಜನರ ಮಧ್ಯದಲ್ಲಿ ಬೆಂಕಿ ಹಚ್ಚೋ ಕೆಲಸ ಮಾಡುವ ಮೊದಲು ಈ ಕರ್ನಾಟಕ ಸರ್ಕಾರ ಜಿಲ್ಲಾ ರಚನೆಯ ಕುರಿತು, ಬಿಜಾಪುರ ಜಿಲ್ಲೆಯ ವಿಭಜನೆ ಕುರಿತು ತಮ್ಮ ನಿಲುವನ್ನು ಸ್ಪಷ್ಟಪಡಿಸಲಿ. ಯಾವ ಆಧಾರದ ಮೇಲೆ ಇಂಡಿ ತಾಲೂಕನ್ನ ನಾವು ತಾಲೂಕು ಮಾಡಬೇಕು ಮಾಡಬಾರ್ದು ಅನ್ನುವಂತ ಪ್ರಶ್ನೆಯನ್ನ ಜನರ ಮಧ್ಯದಲ್ಲಿ ತೆಗೆದುಕೊಂಡು ಹೋಗ್ತಿದ್ರಿ ನೀವು. ತಪ್ಪು ಮಾಡುವಂತ ಕೆಲಸ ಜಿಲ್ಲಾಡಳಿತ ಮಾಡಬಾರ್ದು, ಎಚ್ಚೆತ್ಕೊಳ್ಬೇಕು. 29/12/2023ರ ಈ ಸಭೆಯನ್ನು ರದ್ದು ಮಾಡಬೇಕು. ಈಗ ಹೆಂಗಾಗಿರ್ಬೇಕು ಅಂತ ಹೇಳಿದ್ರೆ, ಬಹುತೇಕ ಮೂರು ಸಲ ಆರಿಸಿ ಬಂದಾರ ಇಂಡಿ ಶಾಸಕರು, ಮೂರು ಸಲ ಆರಿಸಿ ಬಂದಾರ. ಅವರಿಗೆ ಮಂತ್ರಿಗಳ ಸ್ಥಾನ ಸಿಗ್ತಾ ಇಲ್ಲ, ರಾಜಕಾರಣದೊಳಗೆ ಸಿಗ್ಬೇಕಾದಂತ ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಹಿಂಗಾಗಿ ಬಿಜಾಪುರ ಜಿಲ್ಲೆಯೊಳಗೆ ಒನ್ ಮ್ಯಾನ್ ಅಪ್ಮೆನ್ಶಿಪ್ ಅದ ಕಾಂಗ್ರೆಸ್ ಪಕ್ಷದೊಳಗ. ನಾವ್ ಏನೂ ಮಾಡಕ್ ಆಗ್ತಾ ಇಲ್ಲ ಅನ್ನೋ ಹತಾಶೆಗೆ ಜಿಲ್ಲೆನೇ ಸಪರೇಟ್ ಮಾಡ್ಕೊಂಡು ಹೋದ್ರೆ ಅವಾಗರೇ ನಾವು ರಾಜಕಾರಣ ಮಾಡಬಹುದು ಅನ್ನೋಂತ ಹತಾಶೆಗೆ ತಲುಪ್ಯಾರ ಅಂತ ಭಾವಿಸ್ತೇನೆ. ಈ ರೀತಿ ರಾಜಕೀಯ ಹತಾಶೆಯಿಂದ ಒಂದು ಜಿಲ್ಲೆ ರಚನೆ ಆಗಲ್ಲ.
ಒಂದ್ ಜಿಲ್ಲೆ ರಚನೆ ಆಗ್ಬೇಕಂದ್ರೆ ಮಾನದಂಡಗಳು ಬೇಕು. ಯಾವ ಮಾನದಂಡಗಳ ಮೂಲಕ ಜನರಿಗೆ ಒಳ್ಳೇದಾಗ್ತದ, ರಾಜ್ಯಕ್ಕೆ ಒಳ್ಳೇದಾಗ್ತದ, ಏನಾಗ್ತದ ಅಂತ ನೋಡ್ಬೇಕು. ಈಗ ವಿಜಯಪುರ ಜಿಲ್ಲೆಯನ್ನ ವಿಭಜನೆ ಮಾಡುವ ಕುರಿತು ಕಾಂಗ್ರೆಸ್ ತನ್ನ ನಿಲುವನ್ನ ಮೊದಲು ಸ್ಪಷ್ಟಪಡಿಸಲಿ. ಅಲ್ಲಿಂದ ಜನರಿಗೆ ಇದ್ರ ಬಗ್ಗೆ ಅಭಿಪ್ರಾಯಗಳನ್ನ ತೆಗೆದುಕೊಳ್ಳೋ ಕೆಲಸ ಮಾಡ್ಲಿ. Will and wish ಪ್ರಕಾರ ಆಗ್ತದೋ, ಏನಾದ್ರೂ ಮಾನದಂಡಗಳು ಮಾಪದಂಡಗಳ ಆಧಾರದ ಮೇಲೆ ಜಿಲ್ಲೆ ಆಗ್ತದೋ? ಪೊಲಿಟಿಕಲ್ will and wish ಮೇಲೆ ಆಗೋಕ್ಕೆ ರಾಜಪ್ರಭುತ್ವ ಅಲ್ಲ, ಇದು ಪ್ರಜಾಪ್ರಭುತ್ವದ. ಈ ರೀತಿ ಸುಮ್ ಸುಮ್ನೆ ಗೊಂದಲ ರೀ. ಈಗ ಮಧ್ಯದೊಳಗೆ ಸುಮ್ ಸುಮ್ನೆ ಈ ಬಿಜಾಪುರ ಜಿಲ್ಲೆ ವಿಭಜನೆ ಮಾಡ ಅಂದ್ರೆ ವಿಭಜನೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದೀರಿ ನೀವು. ಜಿಲ್ಲೆಯ ಬೇರೆ ನಾಯಕರ ಅಭಿಪ್ರಾಯ ಏನು? ಜಿಲ್ಲೆಯೊಳಗಿರುವಂತಹ ಸಚಿವರ ಅಭಿಪ್ರಾಯಗಳೇನು? ಮೊದಲು ಅವ್ರು ಹೇಳಲ್ಲ, ನೀವು ಜನರ ಮಧ್ಯದೊಳಗೆ ಹೋಗಿ ನಾವು ಜಿಲ್ಲಾ ಮಾಡ್ತೇವೆ ನಿಮ್ಮ ಅಭಿಪ್ರಾಯ ಅಂತ ಏನ್ ಕೇಳ್ತಾರೆ ಇವ್ರು? ಸರ್, ತಾಲೂಕಾ ಆಡಳಿತನೆ ಕೂತ್ಕೊಂಡು ಈ ನಾವೊಂದ್ ಜಿಲ್ಲಾ ರಚನೆ ಮಾಡ್ತೇವೆ ಅಂತ ಹೇಳೋದಕ್ಕೆ ಆಧಾರ ಏನದ ನನಗದು ಹೇಳ್ರಿ.
ರಚನೆ ಮಾಡ್ತೀವಿ ಅಂತ ಯಾವುದು ಸಭೆ ಕರೀತಾರೆ?
ಈ ತಾಲೂಕಾ ಆಡಳಿತ ಕರೆದಿರೋ ಸಭೆ
ಅಭಿಪ್ರಾಯ ಸಂಗ್ರಹಣೆಗೆ ತಾಲೂಕು ಆಡಳಿತ ಮೀಟಿಂಗ್ ಕರೀತದೆ.
ಹಂಗಾದ್ರೆ ಒಂದ್ ತಾಲೂಕಾ ಆಡಳಿತ
ಅದು ಯಾವುದೇ ಸರ್ಕಾರದ ಆದೇಶದ ಮೇರೆಗೆ ಅಲ್ಲ, ಜನರ ಮನವಿ ಅಭಿಯಾನದ
ಸರ್ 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 ನೋಡಿ, ಒಂದು ಜಿಲ್ಲಾಡಳಿತ ಸರ್ಕಾರಿ ಯಂತ್ರ ಈ ರೀತಿ ಆದೇಶವನ್ನು ಹೊರಡಿಸಿ ಇಂಥದ್ದೇ ಜಿಲ್ಲಾ ಮಾಡ್ಬೇಕಂತ ಅಭಿಪ್ರಾಯ ಕೊಡ್ರಿ ಅಂತ ಜನರ ಮಧ್ಯದೊಳಗೆ ಕೇಳಿದ್ರ ಔಚಿತ್ಯ ಏನದ್ರಿ?
ಜನರ ಮನವಿ ಆಧರಿಸಿ ಕೇಳೋದ್ರಲ್ಲಿ ತಪ್ಪೇನು?
ಹಂಗಾದ್ರೆ ನಾಳೆ ನಾವೊಂದು ಊರನ್ನೇ ಜಿಲ್ಲೆ ಮಾಡ್ರ ಅಂತ ಕೇಳಿದ್ರೆ ನೀವು ಕರಿತೀರಿ ಇದೇ ರೀತಿ ಸಭೆ?
ಈಗ ಸರ್, ಈಗ ಯಾರೋ ಮಾಡು ಅನ್ನೋದ್ರಿಂದ ಮಾಡೋದಾಗ್ಲಿ, ಯಾರೋ ಬೇಡ ಅನ್ನೋದ್ರಿಂದ ಬಿಡೋದಾಗ್ಲಿ ಅಲ್ಲ. ಈ ಬಹುಮತ ಜನರ ಏನ್ ಬಹುಮತ ಅಭಿಪ್ರಾಯ ಆಧರಿಸಿ ನಿರ್ಧಾರ ತಗೋದ್ರಲ್ಲಿ ತಪ್ಪೇನು?
ನೋಡ್ರಿ, ಬಹುಮತ ಆಧಾರಿತವಾಗಿ ತೀರ್ಮಾನ ತೆಗೆದುಕೊಳ್ಳೋಕ್ಕಿಂತ ಮೊದಲು ನಿಮ್ಮ ಸರ್ಕಾರದ ನಿಲುವು ಸ್ಪಷ್ಟಪಡಿಸ್ರಿ. ನಾ ಕೇಳುದ್ರಾಗ ತಪ್ಪೇನದು?
ಇದರಲ್ಲಿ ಸರ್ಕಾರ ನಿಲುವಿಲ್ಲ, ಜನರ ಹೋರಾಟ ಸ್ಟಾರ್ಟ್ ಆಗಿರೋದು.
ಜನಮತ ಗಣನೆಯ ಆಧಾರದ ಮೇಲೆ ಮಾಡಬೇಕು ಅನ್ನೋದು ನಿಮ್ ನಿಲುವ ಅಲ್ಲ ಅಲ್ಲ, ನನಗ್ ಹೇಳ್ರಿ ಸರ, ಜನಮತ ಗಣನೆ
ನಮ್ಮ ನಿಲುವು ಅಲ್ಲ, ಜನರ ನಿಲುವು ಆಗಿದೆ ಅಂತ. ಜನರು ನೀವು ಇಂಡಿಯೊಳಗೆ ಜನರು ಆಲ್ರೆಡಿ ಪ್ರತಿದಿನ ಹೋರಾಟಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ.
ಹೌದ್ರಿ, ಇದನ್ ಅಂದ್ರ ಇದಕ್ಕೆ ಮಾಪದಂಡ ಜನರ ಹೋರಾಟದ ಆಧಾರದ ಮೇಲೆ ಜಿಲ್ಲಾ ರಚನೆ ಆಗ್ಬೇಕು ಅನ್ನೋದಾಗತ್ತಾ?
ಜನರ ಅಭಿಪ್ರಾಯ ಇದ್ದಾಗ ಅವರಿಗೆ
ಅದನ್ನೇ ರೀ, ಇಂಡಿ ಒಳಗ ಇಂಡಿ ಆಗ್ಬೇಕು ಅನ್ನೋ ಅಭಿಪ್ರಾಯ ಇರ್ತದ. ನೀವ್ ಇದನ್ನೇ ಹಿಂಗೆ ಬಿಟ್ರಪ್ಪ ಅಂತಂದ್ರ ಎಲ್ಲಾ ಕಡೆಗೂ ಇದೇ ಆಗಿ ಕೊನೆಗೆ ಬಿಜಾಪುರ ಜಿಲ್ಲಾ ಏನಾಗ್ತದ? ಕಂಪೇರ್ ಅಲ್ರಿ, ಅದನ್ನ ಮರೆಮಾಚೋ ಸಲುವಾಗಿ ಈ ರೀತಿ ವಿವಾದಗಳನ್ನು ಹುಟ್ಟಾಕ್ತದ.
ಯಾರು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆಡಳಿತ ಏನ್ ಹೇಳಿದೆ ನೋಡಿ ಸರ್, ಜನರ ಅಭಿಪ್ರಾಯ ಹೋರಾಟ ಮನವಿಗಳನ್ನ ಆಧರಿಸಿ ಜನರ ಅಭಿಪ್ರಾಯ ಕೇಳ್ತಾ ಇದ್ದಾರೆ.
ಇದು ಆಡಳಿತ ನಾ ಕೈಯ ಆದೇಶ ಸರ್. ಹಂಗಾದ್ರ ನಾಳೆ ಎಲ್ಲಿಗೆ ಹೋಗಿ ನಿಂದಿರ್ತದಂದ್ರ ಕೊಟ್ಟ ಮನವಿ ಪತ್ರದ ಮೇಲೆಲ್ಲ ನೀವು ಜಿಲ್ಲಾ ಆಡಳಿತದವರು ಅಭಿಪ್ರಾಯ ಸಂಗ್ರಹ ಮಾಡಕ್ ಹೋಗ್ಬೇಕಾಗ್ತದೆ.
ಅಲ್ಲಲ್ಲ, ಈಗ ಒಬ್ರು ಯಾರೋ ಒಬ್ರು ಮನವಿ ಅಲ್ಲ, ಇದು ಸಾಮೂಹಿಕವಾದ ಮನವಿ ಇದು.
100 ಜನರ ಮನವಿ ಬರ್ತದ್ರಿ ಸರ. ಇದು ನೋಡ್ರಿ, ಇದೊಂದು emotional issue, try to understand, this is emotional issue. ನಮ್ಮ ಜಿಲ್ಲೆ, ನಮ್ಮ ತಾಲೂಕ, ನನ್ನ ಊರ ಜಿಲ್ಲೆ ಆಗೋದು ಯಾರಿಗ್ ಬೇಡ ಆಗ್ಯದ?
ಅದು ನಿಮ್ದು ಅಭಿಪ್ರಾಯ ಕೊಡ್ರಿ, ನಿಮ್ದು ಅಭಿಪ್ರಾಯನ ಪರಿಗಣಿಸ್ತಾರೆ ಸರ್.
ಯಾವ ತಾಲೂಕದವ್ರ, ಯಾವ ತಾಲೂಕ್ನವ್ರು ಬೇಡ ಆಗ್ಯದ? ಈ ವಿವಾದ ಅಂದ್ರೆ ಹಿಂಗೆ ಈ ವಿವಾದ ಆಗಿ ಬಾಕಿ ವಿಷಯಗಳು ಸರಿ ಇಲ್ಲ ಅಂತ
ಅಲ್ಲ, ಈಗ ಸರ್, ಹಿಂಗಾಗಿ ತಾಲೂಕುಗಳಲ್ಲಿ ಎಷ್ಟು ಹೊಡೆದಾಗ ಯಾಕೆ ಎಷ್ಟು ತಾಲೂಕುಗಳನ್ನು ನೋಡಿದ್ರು ಸರ್, ಅವೆಲ್ಲ ಅರ್ಹತೆ ಇದ್ವು.
ಹಂಗಾದ್ರ ನೀವು ನಮಗ್ ಹೇಳ್ಬಿಡ್ರಿ, ನೀವು ಬಿಜಾಪುರ ಜಿಲ್ಲಾ ಒಡೆಯವ್ರ ಅದೇವಿ, ಎರಡು ಹೊಡಿತಿರೋ ಮೂರ್ ಹೊಡಿತಿರೋ? ಯಾಕಂದ್ರ ನಾಲ್ಕು ತಾಲೂಕಿಗೂ ಒಂದ್ ಜಿಲ್ಲಾ ಈ ರಾಜ್ಯದಾಗ ರಚನೆ ಆಗ್ಯದ.
ನಿಮ್ದೇ ಸರ್ಕಾರ ವಿಜಯನಗರವನ್ನು ಜಿಲ್ಲೆ ಮಾಡ್ತಾರೆ.
ನೋಡ್ರಿ, ಅಲ್ಲಿ ಮಾನದಂಡವನ್ನ ಇಟ್ಕೊಂಡೇ ಮಾಡ್ಯಾರ. ಹಂಗ ಇವ್ರು ಹೇಳಲ್ಲ ಸರ್.
ಏನ್ ಮಾಡ್ತಾರೆ?
ಅಲ್ಲಿ ಕೂಡ ಆನಂದ್ ಸಿಂಗ್ ಅವರು ಒತ್ತಾಯ ಅಲ್ಲ, ಅದಕ್ಕಾಗಿ ರಾಜೀನಾಮೆ ಕೊಟ್ಟು ಬಂದು ನಿಮ್ಮ ಸರ್ಕಾರದಲ್ಲಿ ಸೇರ್ಕೊಂಡ್ರು. ಅದಕ್ಕೆ ಕೃತಜ್ಞತೆಯಾಗಿ ನೀವೊಂದು ಕೊಟ್ರಿ.
ನೋಡಿ, ಅದು ಜನರಲ್ ಇಂಟರ್ಪ್ರಿಟೇಷನ್. ನಾವ್ ಇಲ್ಲಿ ಕೇಳ್ತಿರೋದು ಮಾನದಂಡದ ಮೇಲೆ ಮಾಡಿ ಅಂತ. ನನ್ನಂಗ ಯಾರ ಕೇಳ್ಬೇಕಾಗಿತ್ತಲ್ಲ, ವಿರೋಧ ಪಕ್ಷದವ್ರು ಯಾರು ನಿಲ್ಸಿದ್ರ ಅವತ್ತ?
ಈಗ ಕಂಪೇರ್ ಮಾಡಿ.
ನಾ ಹೆಂಗ ಕೇಳೇನ್ ಹಂಗ ಒಬ್ರು ಕೇಳ್ಬೇಕಾಗಿತ್ತು. ನಿಮಗ್ ನಿಜವಾಗ್ಲೂ ಆಡಳಿತ ನಡೆಸೋರು ಎಂ ಬಿ ಪಾಟೀಲ್ರಿಗೆ ಇದ್ರ ಬಗ್ಗೆ ಗೊತ್ತರ ಇದೆ ಇಲ್ಲ ಗೊತ್ತಿಲ್ಲ ನನಗ. ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ನೀವು ನಿಮ್ಮ ನಿಲುವನ್ನು ಸ್ಪಷ್ಟಪಡಿಸ್ರಿ. ಇಬ್ರು ಮಂತ್ರಿ ಅದಾರ, 8 ಮಂದಿ ಶಾಸಕರಾರ. ಈ ಜಿಲ್ಲಾ ವಿಭಜನೆ ಆಗಬೇಕು ಅನ್ನೋದ್ರ ಬಗ್ಗೆ ನಿಮ್ಮೆಲ್ಲರ ಅಭಿಪ್ರಾಯ ಫಸ್ಟ್ ಹೇಳಿ. ಎರಡು ಜಿಲ್ಲೆ ಮಾಡ್ತೇವೆ ಅಂತ ಹೇಳಿದ್ರೆ ಮೊದಲು ಬಿಜಾಪುರ ಜಿಲ್ಲೆ ವಿಭಜನೆ ಮಾಡ್ತೇವೆ ಅನ್ನೋ ಶಬ್ದ ಬರ್ತದೆ
ಸರ್, ಇಲ್ಲಿ ಸರ್ಕಾರದ ಬಂದೇ ಇಲ್ಲ.
ಸರ್.
ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿರೋದೇನಂದ್ರೆ ಈ ಸದ್ಯಕ್ಕೆ ಜಿಲ್ಲೆ ಮಾಡುವ ಪ್ರಸ್ತಾವನೆ ಸರ್ಕಾರದ ಮುಂದೆ ಇಲ್ಲ.
ಯಾಕಂಗಾದ್ರೆ ತಾಲೂಕು ಆಡಳಿತ ಮನವಿ ಪತ್ರದ ಇದನ್ನ ಹೊರಡಿಸಿದ್ರೆ ಹೇಳ್ರಿ ನನಗೆ.
ತಾಲೂಕು ಆಡಳಿತ ತನ್ನ ಕೆಲಸ ಅಭಿಪ್ರಾಯ ಸಂಗ್ರಹಣೆ ಆಧಾರದ ಮೇಲೆ ತನ್ನ ಕೆಲಸ ಮಾಡ್ತಾರೆ.
Sir, what you mean, what you mean ಸದನದೊಳಗ?
ಸರ್ಕಾರ ಆದೇಶ ಮಾಡಿದೆ.
What you mean sir? ಸರ್ಕಾರ ಸದನದ ಹಂಗಾದ್ರೆ ನಿಮ್ಗೆ ಹೇಳ್ರಿ, ಹಕ್ಕುಚ್ಯುತಿ ಆಗ್ತದ ನೋಡ್ರಿ. ಸದನದೊಳಗ ಜಿಲ್ಲೆ ಮಾಡೋ ಅಭಿಪ್ರಾಯ ಇಲ್ಲ ಅಂತ ಹೇಳ್ತೀರಿ, ಇಲ್ಲಿ ಜಿಲ್ಲೆ ಸಲುವಾಗಿ ಅಭಿಪ್ರಾಯ ಕೊಡ್ರ ಜನ ಕರಿತೀರಿ, ಏನದು?
ಸರ್, ಜನರ ಹೋರಾಟದ ಮೇರೆಗೆ ಅಭಿಪ್ರಾಯ ಸಂಗ್ರಹಣೆ ಮಾಡೋದನ್ನ ಸರ್ಕಾರದ ನಿರ್ಧಾರ ನಿಲುವು ಅಂತ ಯಾಕೆ ಅನ್ಕೋತೀರಿ?
ಸರ್, ತಾಲೂಕು ಆಡಳಿತ ಅಂದ್ರ ಸರ್ಕಾರ ರೀ, ನೀವು ಅರ್ಥ ಮಾಡ್ಕೊಳ್ರಿ. ನೀವ್ ಯಾಕೆ ಅರ್ಥ ಮಾಡ್ಕೊಳ್ರಿ?
ಸರ್, ಆಡಳಿತ ಅಂದ್ರೆ ಆಡಳಿತ ತಮ್ಮ ಕೆಲಸ ಮಾಡಬಾರ್ದು ಅನ್ನಂಗೆ ಆಗುತ್ತಲ್ಲ ಸರ್.
ತಾಲೂಕು ಆಡಳಿತ ಮಾಡಿದಕ್ ನಾ ಎಷ್ಟು ಸೀರಿಯಸ್ ಆಗೀನಿ ನೋಡ್ರಿ. ಈ ಜಿಲ್ಲಾ ಒಡಿಬೇಕು ಅನ್ನೋದ್ರೊಳಗ ಮುದ್ದೇಬಿಹಾಳದವ್ರದ್ದು, ಬಾಗೇವಾಡಿಯವ್ರದ್ದು, ಬಿಜಾಪುರದವ್ರದ್ದು ಹಿತಾಸಕ್ತಿ ಅದಾವ. ಮೊದಲ್ ಪ್ರಶ್ನೆ ಕೇಳ್ಕೊರ್ರಿ.
ಯಾರು ಜನರದ ರಾಜಕಾರಣಿ?
ಎಲ್ಲಾ ರಾಜಕಾರಣಿಗಳದ್ದು ಅದ, ಜನರದ್ದು ಅದ, ಪತ್ರಕರ್ತರದ್ದು ಅದ, ಎಲ್ಲಾರ್ದು ಅಭಿಪ್ರಾಯ ತಗೋಬೇಕಲ್ಲ. ಏನ್ರಿ ಜಿಲ್ಲಾದಾಗ ಒಬ್ರದ್ದು ಅಪಮನ್ಸಿ ಬಾಳ್ ನಡ್ದದ, ಎಲ್ಲಾನು ಅವ್ರದೇ ನಡ್ದದ, ನಮ್ದು ಏನು ಹಿಂಗಾದ್ರೆ ಇರುತನ ಏನು ನಡೀದಿಲ್ಲತ್ತೆ, ಬೇರೆ ಜಿಲ್ಲಾ ಮಾಡ್ಕೊಂಡ್ರೆ ನಮ್ ರಾಜಕಾರಣ ನಡೀತನ್ನೋ ಪರಿಸ್ಥಿತಿ ಸರ್, ಒಟ್ಟು ಸಂಗತಿ ಹಂಗ ಬರಬಾರ್ದಂತ್ರಿ,
ಯಾರು ಉದ್ದೇಶಿಸಿ ಮಾತಾಡ್ತಾರೆ?
ಯಾರು ಒಬ್ಬರು
ಮಾನಸಿಕವಾಗಿ ಹಂಗ
ಯಾರನ್ನು ಉದ್ದೇಶಿಸಿ ನೀವು ಈ ಮಾತು ಹೇಳ್ತೀರಿ?
ನಡ್ದಲ್ಲ, ಯಾರು ನಡೀತಾ ಇಲ್ಲ.
ಕಾಂಗ್ರೆಸ್ನಾಗ ಹತಾಶೆ ಕಾರಣ ಇದಕ್ಕ
ಯಾರು ಒಬ್ಬರು
ಯಾರು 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 ಹೇಳಿ?
ಸರ್. ಕಾಂಗ್ರೆಸ್ನಾಗ ಸರ್ ಇಲ್ಲ
ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಅವ್ರ ಹೆಸರು ನಿಮ್ಗೆ ಭಯ ಇದೆ.
ಇಲ್ಲ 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 ನೋಡ್ರಿ, ಬಹುತೇಕ ಏನ್ ಅನ್ಸಾತದ, ಜಿಲ್ಲಾದಾಗ ಎಲ್ಲ ಎಂ ಬಿ ಪಾಟೀಲ್ ನಡ್ದದ, ನಮ್ದು ಏನೂ ನಡೆಯಲ್ತ, ಬಾಕಿ ಕಾಂಗ್ರೆಸ್ MLAಗಳು ಹತಾಶರಾಗಿ ಹಿಂಗ್ ಬೇರೆ ಜಿಲ್ಲಾ ಕೇಳತ್ತಾರ.
ಯಾರು ಸರ್, ನಿಮ್ಗೆ ಯಾರು ಹೇಳ್ಯಾರ?
ಆ ನನಗ್ ಯಾರು ಹೇಳಿಲ್ಲ, ಆದ್ರೆ ಇದು ಕೇಳೋದ್ ನೋಡೋದು ಹಂಗೆ ಅನಸ್ತದ.
ನಿಮ್ಗೆ ಯಾರು ಹೇಳ್ತಾರೆ?
ಹಿಂಗೆ ಜಿಲ್ಲಾ ಒಂದಾಗಿ ಉಳಿತಂದ್ರ ನಾವು ಬದುಕಿರುತ್ತನೂ ಏನೂ ಮಾಡಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಅಲ್ಲ, ಎಂ ಬಂದ್ರೆ ಒಬ್ಬರದೇ ನಡೆದೈತೆ.
ಅಲ್ಲ, ನಾವು ಸಿಂದಗಿ MLA ಹೇಳ್ತಾರೆ.
ಸರ, sindagi MLA ಅವ್ರ ಪರಿಸ್ಥಿತಿ ಹೇಳ. ಮಾನ್ಯ ಇದು ಪ್ರತಿ ಹಾಕ್ಯಾರ ಅವರು, ಸಭಾ ಸೂಚನೆ ಕರೆದು MLA ಆಹ್ವಾನ ಕೊಟ್ಟಿಲ್ಲ. ಸಭಾ ಮಾನ್ಯ ಶಾಸಕರು ಅಶೋಕ್ ಎಂ ಮನಗೂಳಿ ಸಿಂದಗಿ ಮತಕ್ಷೇತ್ರ ಇವರಿಗೆ ಮಾಹಿತಿಗಾಗಿ ಗೌರವಪೂರ್ವಕವಾಗಿ ಸಲ್ಲಿಸಲಾಗಿದೆ. He has ಅಂದ್ರೆ ಅವ್ರನ್ನ ಇನ್ವೈಟ್ ಮಾಡಿಲ್ಲ ಅವರು. ಪಾಪ ಅವ್ರು ಹೊಸದಾಗ ಅದಾರ, ಅವ್ರಿಗೆ ಅನಿವಾರ್ಯ ಅದ, ದೊಡ್ಡವ್ರ ಇದ್ರೊಳಗೆ ಎಲ್ಲಿ ಅಂತ ಸುಮ್ಮ ಇರ್ಬೇಕು.
ಈಗ ಒಂದು ವೇಳೆ.